லூர் <laughs> <hats> <hats> ಬಂದ ಹತ್ತಿ ಬಿಡುದಲ್ಲ ಹತ್ತ ಅಂದ ತಕ್ಷಣ ಯಬಸ ಯಬಸ ಯಪ್ಪಾ ನೊಂದು ಒಂದು ಮಾಸ್ ಹುಡುಗಿ ಸಿಕ್ಕಳ ಅಂತ ಬಂದ ಹತ್ತಾ ಬಿಡದನ 나यला ಹತ್ತಿನ ಬಿಡಿ ತಿಂಡಿ ಹತ್ತಸಗೊಂದಕ್ಕೆ ನಿಂತು ನಾ ಏನಾರ ಕರದ್ ಕರೆದನೇ ಹತ್ತ ಬಾ ಅಂತ ಇಲ್ಲ ನಾ ಸೈಡ್ ಸರಿ ಅಂದಿನಿ ನೀ ಯಾಕೆ ಬಂದು ಹತ್ತಿದೆಯಪ್ಪ ನಂದಿರವಲ್ಲದಗ್ ಬಿಡಿ ಮೋಸ್ ಕೊಟ್ಟನ ಓ ಹುಡುಗ Oh yeah. വിട്ട് വിട്ട് അണ്ണാ നേ എന്തു നിർത്തടവേ ഗിച്ചി ഗിളി എবসില്ലേയப்பா നടു നടുറ ഗ കടവരകളേ

ಬಹಳ ಚಂದ ಇದೀರ ಮತ್ತ ಎನ್ನ ಮಕ್ಳು ಇಟ್ಕೊಳ ಬಟ್ಟನ್ನ ನೀ ಯಾಕೆ ಹಾಕೊಂಡಿರಿ ಏ ಪುಷ್ಪಾವತಿ ಪುಷ್ಪ ತಿಳಿಯಾಣ ಕೂದಲ ಖಾಲಿ ಆಗಕತ್ತ ಬರಬರ್ತ ಕ್ಲಿಪ್ ಹಾಕಲಾರ್ದ ಒಂದ್ ಎರಡು ವರ್ಷದಿಂದ ಬಂದಿದ್ದಲ್ಲ ಅವಾಗ ಹಿಂಗ ಆಗು ಹಾಗೂ ಪುಷ್ಪ ಅವಾಗ ಒಂಥರ ಇದ್ದಿ ಒಂದ್ ಪುಷ್ಪ ಒಣ್ಣ ಈಗ ಅವಾಗ ಬಂದಾಗ ಯಾರು ಜೊಟ್ಲ ಹಾಕೊಂಡ್ ಬಂದಿದ್ದೆ ಈಗ ಏನ್ಲಿ ಬಟನ್ ಹಾಕೊಂಡ್ ಬಂದಿಲ್ಲ ಆಗ ಬಂದಾಗ ಬಹುಬಲಿಸಿ ಆಗ್ ಬಂದಾಗು ಬಾವು ಗಣಸಿನಿ ಈಗಾರು ಅಣಸತ್ತ ಯಾರ ನಿಂದಾಗಲಿ ನಂದರ್ ಆಗ್ಲಿ ಬಾ ಓದಿಂಗ್ ಬಾ ಬಾಡ್ಗೆ ಬಾ

ಬೇರೆ ಬೇರೆ ಜಾಗ ಬ್ಯಾಡಿ ಎಲ್ಲ ಹೋಗೋಟ ಜಾಗ ಅದಾವ ನಾ ರೆಡಿ ನಾ ನೀ ಎಲ್ಲಿ ನೀ ಹೇಳ ನಾ ಹೋಗಿ ಹಸಿರು ಮಾಡಿ ಹಸಿರು ಮಾಡಿ ಜಾಗ ಮತ್ತೊಬ್ಬ ಹೋಗಿ ಕೂತ್ಬಿಡ್ತಾನ ಅಂತ ಮಂದಿ ಮರಿ ಗುತ್ತಿದ ನೀವರ ಏನು ಸುದ್ದೆದರೆ ಅಪ್ಪ ಗಣಸರು ನಿಮ್ಮ ಮನಸ್ಸು ಅನ್ನೋದು ಅಗಸಿ ಬಾಗಲ ಇರ್ತತಿ ಯಾರು ಬೇಕಾದ್ರೆ ಬಂದು ಹೋಗಬಹುದು ಅಂದ್ರೆ ಯಾವ ಗಾಡಿ ಬಂದ್ರೆ ಹೋಗಬಹುದಾ ಆದ್ರೆ ಹೆಂಗಸರ್ ಮನಸ್ಸು ಹಾಗಲ್ಲ ರೇಲ್ವೆ ಹಳಿ ಇದ್ದಂಗೆ ಒಂದ ಕಡೆ ಎಲ್ಲಿಲ್ಲ ಸಾಧಾರಣಂಗೆ ಅಲ್ಲದ ನಾನು ಪೂಜ್ತನಗ ಬಂದಿತ್ತ ಏನ ಪೂಜ ಅಲ್ಲ ಹುಡುಗರ ಏನೆಲ್ಲ ಮಾಡಿದ್ರು ಏನ್ ಮಾಡಿದ್ರು ತಾಜ್ ಮಹಲ್ ಕಟ್ಟಿದ್ರು ನೀವು ಗಣಮಕ್ಕಳಿಗೆ ಒಂದು ಸಂಡಾಸ್ ಪೈಕಂಡ್ರೆ ಕಟ್ಟಿಸ್ಕೊಡ್ರಿ ನೋಡು ಅಟ್ರ ಮಾಡ್ರಿ ಹಂಗಲ್ಲ ಬಡ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಸ್ಟ್ರಾಂಗ್ ಗುರು దాపజి గేలి అనోన్ టికెట్ ఫ్రీ మార్చాను ఓహో నీ హన్నమకలు అదర స్ట్రాంగ్ ఆని ను అవు మాట ఎదరగా ఎయ్ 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 ఇదిరా అష్టా ను ఇది ఏంది ఇది బా సన్నీ బా దొవాసన్ కేదనుడు ని కేలే అల ఇది వసన్నీ బా అలా సెట్ కి బాధ బాడ ఆడల నా హాతిని కేలిగా జాత్రగా కొడిసిది రింగ వంద దినదగా ఇ

ಅತ್ರ ಪೈದ್ರು ಬ್ಯಾಡ್ರಿ ನಮಗ ಇದೆಲ್ಲ ಕಲಾಸ ಆಗೇ ಇಲ್ಲಿ ಬಂದತ್ತರಿ ದೊಡ್ಡ ಬ್ಯಾಡ್ರಿ ಓಯ್ ಬಟನ್ ರಾಜಾ ಏನು ಕಲಾಸ ಆಗಿ ಬಂದನ ನಾನು ಕಲಾಸ ಆಗಿದ್ದೆ ಅಂದ್ರೆ ನನ್ನ ಯಾಕೆ ಕರಸಿದ್ದೀಯಪ್ಪ ಹೌದಿಲ್ಲ ಹೌದು ಮಾತು ನಮ್ಮ ಮಾತು ಓ ಬೀಜ ಮಾತು ನಮ್ಮ ಅಲ್ಲೆಟ್ರ ಅಲ್ಲೇ ಬಹುಮಾನ ನಾ ಕಲಾಸ ಆಗಿದ್ದೆ ಅಂದ್ರೆ ನನ್ನ ಯಾಕೆ ಒಲ್ಲಿ ಒಲ್ಲಿ ಅಂದ್ರೆ ಕರಸಿರಪ್ಪ ಇವು

जमकंड्या कलिती दिजी जी अकाली जमाले उडी முகித்தினு மது அத்தியாத அமருத்தூட விஷயத்த மாத்து பூச்சப்பா ಪುಟ್ಟವು ನನ್ನ ಬಿಟ್ಟಳು ಬಿಟ್ಟಳು ನಾಟಕ ಮಾಡು ಹುಡುಗನ ನನ್ನ ಮನೆಗೆ caramba